ಅದು ಏನೋ ಅವ್ರು ಬಿಲ್ಡಿಂಗ್ ಕಟ್ತಿದ್ದಾರೆ, ನಮ್ಗೆ ಟೆಂಪ್ರವರಿ ಏನೋ ಕೊಡೋಂತ ರಿಕ್ವೆಸ್ಟ್ ಮಾಡಿದ್ರು ಅವರು. ಖಾಲಿ ಇದೆ, ಹಿಂಗೇನೋ ಕೊಟ್ಟಿರ್ಬೋದು. ಶಿಕ್ಷಣ ಶಿಕ್ಷಣ ಅದು, ಅದನ್ನು ನಾವು ಮರಾಠಿ, ಹಿಂದಿ, ಕನ್ನಡ, ಇಂಗ್ಲೀಷ್ ಅಂತ ಹೇಳಲಿಕ್ಕಾಗೋಲ್ಲ. ಖಾಲಿ ಇದೆ, ಕೊಟ್ಟಿರ್ಬೋದು. ಅದು ನಮಗೇನು ಅವಶ್ಯ ಬಿದ್ದರೆ ಅದು ನಾವು ತೊಗೊಳ್ತೀವಿ ಯಾವುದೇ ಟೈಮ್ ನಮಗೆ ಅವಶ್ಯಕತೆ ಬಿದ್ದರೆ. ಓಕೆ.
ಸರ್, ಗೋಕಾಕ್ ಪ್ರತ್ಯೇಕ ಜಿಲ್ಲೆ ಸರ್. ಸರ್, ಗೋಕಾಕ್ ಪ್ರತ್ಯೇಕ ಜಿಲ್ಲೆಯನ್ನ ಗೋಕಾಕ್ ಪ್ರತ್ಯೇಕ ಜಿಲ್ಲೆ ಮಾಡಲಿಕ್ಕೆ
ಮೊನ್ನೆ ವೇದಿಕೆಯಲ್ಲಿ ಮೈಸೂರು ವೇದಿಕೆ
ಮುಗಿದಿದ್ದಲ್ಲ, ಮುಗಿದೋಗಿ ಅವ್ರು ಹೇಳ್ಯಾರಲ್ಲ, ಇಬ್ಬರು ಅವ್ರು ಹೇಳ್ಯಾರ, ನಾನೇ ಇರ್ತಂತ ಅವ್ರು ಹೇಳ್ಯಾರ, ಖಾಲಿಲ್ಲ ಅಂತ ಅವ್ರು ಹೇಳ್ಯಾರ. ಮತ್ತು ಮುಸ್ಕಿನ ಗುದ್ದಾಟ ಪ್ರಶ್ನೆ ಬರ್ದಲ್ಲ.
ಸರ್, ರಾಜ್ಯಾಧ್ಯಕ್ಷ ಸ್ಥಾನದ ಚೇಂಜ್ ಆಗುತ್ತೆ, ಅವಧಿ ಮುಗಿದ್ರು ಮುಂದುವರಿಸಿ.
ಇಲ್ಲ, ಅದು ಗೊತ್ತಿಲ್ಲ, ಅದು ನಮಗೆ ನಮ್ಮ ಹಂತದಲ್ಲಿಲ್ಲ ಅದು.
ಅಂದ್ರೆ ಎರಡು ಹುದ್ದೆ ಇರಬಾರ್ದು ಅನ್ನೋಂಥ ಸರ್, ಏನು
ಅಲ್ಲ ಸರ್, ಅಲ್ಲ, ಎರಡು ಹುದ್ದೆ ಇರಬಾರ್ದು ಅಂತ ಇದ್ರೂ ಕೂಡ ಇದೇ ರೀತಿ ಮುಂದುವರೆದಿದೆ. ಇದ್ರ ಬಗ್ಗೆ ಯಾರು ಕೂಡ ಚಕಾರ ಎತ್ತಲ್ಲ.
ಹಿರಿಯ ಸಚಿವರು ಅಸಮಾಧಾನ ವ್ಯಕ್ತಪಡಿಸ್ಯಾರ ಅನ್ನೋದು.
ಮಾಡ್ಬೋದು, ಅವಕಾಶ ಟೈಮ್ ಬಂದಾಗ ಮಾಡ್ತಾರೆ, ಯಾವಾಗ ಸೂಕ್ತ ಆಗ್ತೈತಿ ಅವಾಗ ನಮ್ಮ
ಮೊನ್ನೆ ವೇದಿಕೆಯಲ್ಲಿ ಮೈಸೂರು ವೇದಿಕೆ
ಮುಗಿದಿದ್ದಲ್ಲ, ಮುಗಿದೋಗಿ ಅವ್ರು ಹೇಳ್ಯಾರಲ್ಲ, ಇಬ್ಬರು ಅವ್ರು ಹೇಳ್ಯಾರ, ನಾನೇ ಇರ್ತಂತ ಅವ್ರು ಹೇಳ್ಯಾರ, ಖಾಲಿಲ್ಲ ಅಂತ ಅವ್ರು ಹೇಳ್ಯಾರ. ಮತ್ತು ಮುಸ್ಕಿನ ಗುದ್ದಾಟ ಪ್ರಶ್ನೆ ಬರ್ದಲ್ಲ.
ಸರ್, ರಾಜ್ಯಾಧ್ಯಕ್ಷ ಸ್ಥಾನದ ಚೇಂಜ್ ಆಗುತ್ತೆ, ಅವಧಿ ಮುಗಿದ್ರು ಮುಂದುವರಿಸಿ.
ಇಲ್ಲ, ಅದು ಗೊತ್ತಿಲ್ಲ, ಅದು ನಮಗೆ ನಮ್ಮ ಹಂತದಲ್ಲಿಲ್ಲ ಅದು.
ಅಂದ್ರೆ ಎರಡು ಹುದ್ದೆ ಇರಬಾರ್ದು ಅನ್ನೋಂಥ ಸರ್, ಏನು
ಅಲ್ಲ ಸರ್, ಅಲ್ಲ, ಎರಡು ಹುದ್ದೆ ಇರಬಾರ್ದು ಅಂತ ಇದ್ರೂ ಕೂಡ ಇದೇ ರೀತಿ ಮುಂದುವರೆದಿದೆ. ಇದ್ರ ಬಗ್ಗೆ ಯಾರು ಕೂಡ ಚಕಾರ ಎತ್ತಲ್ಲ.
ಹಿರಿಯ ಸಚಿವರು ಅಸಮಾಧಾನ ವ್ಯಕ್ತಪಡಿಸ್ಯಾರ ಅನ್ನೋದು.
ಮಾಡ್ಬೋದು, ಅವಕಾಶ ಟೈಮ್ ಬಂದಾಗ ಮಾಡ್ತಾರೆ, ಯಾವಾಗ ಸೂಕ್ತ ಆಗ್ತೈತಿ ಅವಾಗ ನಮ್ಮ ವರಿಷ್ಠರು ನಿರ್ಧಾರ ಮಾಡ್ತಾರೆ, ಅದನ್ನು ನಾವು ಹೇಳಲಿಕ್ಕೆ ಆಗೋದಿಲ್ಲ.
ಅಂದರೆ 2 ವರ್ಷ ಕಳೀತು ಸರ್ ಹಿಂಗೇನೆ.
ಅಲ್ಲ, ಅದನ್ನೇ ಅವ್ರ ಹೈಕಮಾಂಡ್, ಅದು ಅವ್ರ ಡಿಸಿಷನ್ ತೊಗೋಬೇಕು, ನಾವಲ್ಲ. ಸೊ ಕಾದು ನೋಡೋಣ, ಏನೇ ಇದ್ದರೆ ಡಿಸಿಷನ್ ಅವರಲ್ಲ, ಟೈಮ್ ಆಗಿದೆಯೋ ಅಥವಾ ಒಬ್ರಿಗೆ ಒಂದೇ ನಿರ್ಧಾರ ಮಾಡೋದು ಅವ್ರ ಜವಾಬ್ದಾರಿ.
ಒಬ್ಬ ವ್ಯಕ್ತಿ ಒಂದು ಹುದ್ದೆ. ಧರ್ಮಸ್ಥಳದ.